ಹಾಂ, ನಮಸ್ತೆ ಅಣ್ಣ.
ನಮಸ್ಕಾರ ರೀ.
ನಿಮ್ಮ ಪರಿಚಯ ಹೇಳ್ಕೊಡ್ರಿ.
ನಮ್ಮ ಹೆಸರು ರಮೇಶ್ ಬಿರೋಜಿ ಅಂತ ಹೇಳ್ರಿ. ಊರು ಮಾಚಕನೂರು ರೀ.
ತಾಲೂಕು?
ತಾಲೂಕು ಮುಧೋಳ್ ರೀ, ಜಿಲ್ಲಾ ಬಾಗಲಕೋಟೆ ರೀ.
ಜಿಲ್ಲಾ.
ಹ್ಞೂ.
ಇದು ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಇದನ್ನ ನೀವು?
ಈಗ ಮೂರನೇ ವರ್ಷ ಚಾಲ್ತಿ ಐತ್ರಿ.
ಹಾಂ.
ಹ್ಞೂ. ಮೊದಲ ನೆಲಕ್ಕಿತ್ತು ರೀ, ಆ ನಂತರ ಈಗ ಅಂತರಲ್ಲೇ ಮಾಡೀವಿ ರೀ.
ಎಷ್ಟು? ಈ ಶೆಡ್ಡಿಗೆ ಅದು ಎಷ್ಟು ಖರ್ಚು ಮಾಡ್ಕೊಂಡಿರಿ?
ಇದೊಂದು 2.5ರಿಂದ 3 ಲಕ್ಷ ರೂಪಾಯಿ ಮ್ಯಾಲೆ ಆಗೈತೆ ರೀ.
ಮಾಡಲಾಗಿದೆ.
ಹ್ಞೂ ರೀ.
ಇದು ಕೆಳಗೆ ಮಾಡ್ತೀರಿ ಅವಾಗ ಏನು
ಈಗ ಖರ್ಚು ಇದ್ದಿದ್ದಿಲ್ಲ ರೀ, ಆಗ ಬರೀ ಹಂಗೆ ಸಡ್ಡ ಅಟ ಇತ್ತು.
ಇದನ್ನ ಎಲ್ಲಿ ನೋಡ್ಕೊಂಡು ಬಂದು ಮಾಡ್ರೋ ಏನು ಸ್ವಂತ?
ಏ ಇಲ್ಲ ರೀ, ಇದನ್ನು ನಾವು ಇದನ್ನು ಯೂಟ್ಯೂಬ್ದಾಗ ನೋಡೇ ಮಾಡೀವಿ ರೀ ಇದನ್ನು. ಹಾಂ, ಯೂಟ್ಯೂಬ್ದಾಗ ನೋಡೇ ಮಾಡೀವಿ ರೀ.
ಯೂಟ್ಯೂಬ್ದಾಗ ನೋಡಿ ಮಾಡಿ. ಈ ಪ್ರತಿ ವರ್ಷ ಎಷ್ಟು ವರ್ಷಕ್ಕೊಂದು ಬೀಡು ಅಂದರೆ ವರ್ಷಕ್ಕೆ ಎರಡು
ಎಲ್ಲೇ ನೋಡಿ ಬಂದು ಇದು ಮಾಡಿಲ್ಲ ರೀ. ಹಾಂ, ವರ್ಷಕ್ಕೆ ಒಂದು ಬಿಡ್ರಿ. ಈ ಟಗರು ಏನೈತಿ, ವರ್ಷಕ್ಕೆ ಒಂದು ಬೀಡ್ ತೆಗಿತೀವಿ ರೀ. ಇವು ಹೆಚ್ಚು ಕಡಿಮೆ ವರ್ಷ ಆಗತ್ತಾವ ರೀ.
ವರ್ಷ.
ಹಾಂ ರೀ. ಮರಿ ಹ್ಯಾಂಗೆ ಇದು ಬರ್ತಾವೆ, ಆ ನಂತರ ಇದು ಮಾಡ್ತೀವಿ ರೀ.
ಹಾಂ, ಇವು ಇದನ್ನ ಅಂತರ ಮಾಡಿದ್ರಿ, ಕೆಳಗೆ ಕೋಳಿ ಮಾಡ್ಕೊಂಡಿರ?
ಹಾಂ, ತಳಗೆ ಕೋಳಿ ಇದಾವೆ ರೀ. ಜವಾರಿ ಕೋಳಿ 100 150 ಹಾಕ್ತೀವಿ ರೀ.
ಹಾಂ,
ಹೆಂಗೆ ಬರ್ತೈತೆ ಹಂಗೆ ಮಾರ್ತೀವಿ. ಮತ್ತು ಹೊಳ್ಳಿ ಇದು ಅಂದ್ರೆ ಮತ್ತೆ ತರಿಸಿ ಹಾಕ್ತೀವಿ ರೀ. ಹಾಂ, ಜವಾರಿನೇ ತರ್ತೀವಿ ರೀ.
ಜವಾರಿನ ತರ್ತೀರಿ. ಹ್ಞೂ, ಅವು ವರ್ಷಕ್ಕೊಂದು ಬೇಡ್ ಕೊಡು.
ಹಾಂ, ವರ್ಷಕ್ಕೆ ಒಂದು ಬಿಡ್ರಿ. ಅವೇನು 6 ತಿಂಗಳಿಗೊಮ್ಮೆ ಹೋಕ್ಕವ್ರಿ ಕೋಳಿದು ಏನೋ ಇದಿಲ್ಲ ರೀ.
ಹ್ಞೂ,
ಇವೇನೈತಿ ವರ್ಷಕ್ಕೊಮ್ಮೆ ನೋಡ್ರಿ ಇವು.
ಇವಕ್ಕೆ ನೀರಿಂದ ವ್ಯವಸ್ಥೆ, ಮೇವಿನ ಇಲ್ಲೇ ಮಾಡ್ಕೊಂಡಿರಿ.
ನೀರಿಂದತ್ತು ಎಲ್ಲ ಇಲ್ಲೇ ಐತ್ರಿ, ಇಲ್ಲೇ ಮಾಡಿವ್ರಿ. ನೀರಿಂದತ್ತು ಎಲ್ಲ ಇಲ್ಲೇ ಇದ್ರಾಗ ಐತ್ರಿ. ಅಲ್ಲಿ ಸಿಂಟ್ಯಾಕ್ಸ್ ಅಂದ ಬರ್ತಾವ್ರಿ ನೀರು.
ನೀವು ಓದಿದ್ದೇನು ಓದಿರ ಅಣ್ಣ?
ಸಾಲಿ ಕಲ್ತಿಲ್ಲ ರೀ ನಾವು, ಇಲ್ರಿ.
ಶಾಲೆ ಕಲ್ತಿಲ್ಲ. ಹಾಂ
ನಮ್ಮ ಅಣ್ಣ ಒಬ್ಬ ಕಲ್ತಾನ ರೀ, ನೌಕರಿ ಮಾಡ್ತಾನವ.
ಹಾಂ
ಇನ್ನೊಬ್ಬ ಒಕ್ಕಲ್ತನ, ನಾವು ಇಬ್ಬರು ಒಕ್ಕಲ್ತನ ಮಾಡ್ತೇವೆ ರೀ.
ಹಾಂ.
ಮೂರು ಮಂದಿ ರೀ ನಾವು ಜನ, ಇಬ್ರು ಹೆಣ್ಣು ಮಕ್ಕಳು.
ಹ್ಞೂ. ಇದು ಮಾಡ್ಬೇಕಂತ ಸ್ಫೂರ್ತಿ ಕೊಟ್ಟಾರ ಯಾರು? ಇದು ಮುಂಚೆಗೆ ಮಾಡ್ತಿದ್ರು?
ಏ ಇಲ್ರಿ, ನಮ್ದು ತಲೆಯಾಗ ಹೋಗ್ರಿ. ಮೊದಲು ನಾ ಟಗರಾಟ ಸಾಕ್ತಿದ್ದೀವಿ ರೀ.
ಹಾಂ ಹಾಂ
ಟಗರಾಟ ಸಾಕೋತನ ಇಕ್ಕಟ ಇದನ್ನ ಯೂಟ್ಯೂಬ್ದಾಗ ನೋಡ ಅಂತಲೇ ಇದೆ ಇದನ್ನು ಸ್ವಲ್ಪ ತೇಕಿಸಿಂದ ಇದನ್ನು ಗೋಟ್ ಫಾರ್ಮ್ ಮಾಡಿವ್ರಿ. ಹಾಂ,
ಹಾಂ. ಅಂದ್ರೆ ಎಷ್ಟು ಮರಿಗಳು ಅದಾವೆ ರೀ? ಆಡು ಎಷ್ಟು ಅದಾವೆ?
ಆಡ 20 ಅದಾವ ರೀ, ಟಗರ ಒಂದು 6 ಅದಾವ ರೀ.
ಆರು ಅದಾವೆ.
ಹ್ಞೂ. ಈಗ ಮಾನ್ಯ ಬಕ್ರಿ ಇದಕ್ಕೆ ಕುರ್ಬಾನಿಗೆ ಒಂದು 3-4 ಕೊಟ್ಟೇವು ರೀ.
ಹ್ಞೂ.
ದೊಡ್ಡ ಇದ್ದವು ರೀ ಅವು, ಅವ್ನು ಮಾರೀವಿ. ಈಗ ಸಣ್ಣ ತಂದು ಹಾಕಿವ್ರಿ. ಮತ್ತೆ
ಇವು ತಳಿ ಯಾವ್ಯಾವ ತಳಿ ಇರೋದು?
ಎಳಗದಾವ ರೀ, ಜವಾರಿ ಆಡದಾವ ರೀ. ಹುಟ್ಟು ಉಳ್ಕಿದ ಎಳಗದಾವ ರೀ. ಏನೈತಿ ಜವಾರಿ ಆಡ್ರಿ,
ಹಾಂ.
ಆಡ್ ಜವಾರಿನ ಅದಾವ ರೀ.
ಇವಕ್ಕೆ ಫುಡ್ ಏನೇನು ಕೊಡ್ತೀರಿ?
ಫುಡ್ ರೀ ಅಟ್ ಸೈಲೇಜ್ ಮಾಡೀವಿ ರೀ.
ಸೈಲೇಜ್ ನೀವು ಮಾಡ್ಕೋತೀರಿ?
ಸೈಲೇಜ್ ಹಾಂ ನಾವು ಮಾಡ್ಕೋತೀವಿ ರೀ ಸೈಲೇಜ್. ಕಬ್ಬಿನ್ಯಾಗ ಗೊಂಜಾಳ ಒಂದು ಸೈಲೇಜ್ ಮಾಡ್ಕೋತೀವಿ ರೀ.
ಹ್ಞೂ.
ಏನೈತಿ ಗೊಂಜಾಳ ಗೋಧಿ ಇದು ಫುಡ್ ಹಾಕೋದ್ರಿ. ಮತ್ತೇನಿಲ್ಲ, ಕಾಳು 2 ಹೊತ್ತು ಕಾಳು ಹಾಕ್ತೀವಿ ರೀ.
ಅಂದ್ರೆ ಇದು ಮಾರಕ್ಕೆ ಏನಾದ್ರು ಕೊಡ್ತೀರಾ?
ಹೆಂಗೆ ರೀ?
ಮಾರಾಟ ಮಾಡ್ತೀರಾ?
ಹಾಂ, ಮಾಡ್ತೀವಿ ರೀ.
ಮಾರ್.
ಹ್ಞೂ, ಇಲ್ಲೇ ಮುದೋಳಕ್ಕೆ ಹೋಗಿ ಇಲ್ಲಿ ಬಂದ್ರೆ ಇಲ್ಲಿ ಕೊಡ್ತೀವಿ, ಮುದೋಳಕ್ಕಾರ ಹೋಗ್ತೀವಿ.
ಹ್ಞೂ
ಹೆಂಗೆ ಅನು ಬರತ್ತೆ ಹಂಗೆ ರೀ. ನಮಗೆ ಸಲ್ಲಿಸ್ತೆ ಅಂದ್ರೆ ಇಲ್ಲಿ ಕೊಡ್ತೀವಿ ರೀ, ಸಲ್ಲಿಕ ಮುದೋಳಕ್ಕೆ ಹೋಗಿ ಮಾರ್ಕೊಂಬರ್ತೀವಿ. ಇದರಿಂದ ಏನು ನುಕ್ಸಾನ ಏನಿಲ್ಲ ರೀ, ಮಾಡ್ಕೋಬೇಕಷ್ಟ.
ಹ್ಞೂ ಹ್ಞೂ ಹ್ಞೂ
ಅಟ ರೋಗ ಬರ್ಲಂಗಟ ಔಷಧ ಪೌಷಧ ಹಾಕೋತ ಆದ್ರೆ ಏನು ಅಡ್ಡಿಲ್ಲ.
ಹ್ಞೂ.
ಮೇವು ಏನು ಕೊಂಡು ತರಂಗಿಲ್ಲ?
ಹೆಂಗೆ ರೀ?
ಮೇವು ಅದು ಏನು ಕೊಂಡು ತರಂಗಿಲ್ಲ?
ಏ ಇಲ್ಲ ರೀ, ಏನೂ ಕೊಂಡ್ತಾನಲ್ಲ ರೀ. ನಮ್ದು ಜಮೀನು ಐತಿ, ನಮ್ದ್ರಾಗ ಎಲ್ಲ ಪಾಟ್ ಪಾಟ್ ಎಲ್ಲ ನಮ್ದು ಬರೋದು.
ಹೊರಗಿನ ಆಹಾರತೆ ಏನು ಕೊಂಡು ತೊಗೊಳಲ್ಲ?
ಏನು ಕಾಳು ಬತ್ತು ಎಲ್ಲ ಇದು ನಮ್ದು ರೀ. ತರೋದಾರ ಹಿಂಡಿ ಕಣ್ಣು ಎಟ ತರ್ತೀವಿ ನೋಡಿರಿ ಹೊರಗಿನ. ಹಾಂ, ಶೇಂಗಾದ ಹಿಂಡಿ ಎಟ ತೊಗೊಂಬರ್ತೀವಿ ರೀ.
ಔಷಧ ಉಪಚಾರ ಅದು ಮಾಡಿ
ಆ ಔಷಧ ಅಂತೂ ಎಲ್ಲ ತರ್ತೇವೆ ರೀ. ತಂದು ಇಂಜೆಕ್ಷನ್ ಅಂತೂ ನಾವು ಮಾಡ್ತೇವೆ. PPR ಅಂದ ಇವನ್ನ ಅಷ್ಟು ಮಾಡ್ಕೊಂಡ್ವಿ ಅಂದ್ರೆ ಪಾನಿ ಎಲ್ಲ ರೀ.
ಇದು ಹೆಂಗೆ ನಡ್ದೈತ್ರಿ ಈಗ? ಏನು ನೋಡ್ಕೊಳಕ್ ಒಬ್ರಾದ್ರೆ ಸಾಕ್ರಿ ನಂಗೆ ಇದು ಆಳಿಗೆ?
ಹೆಂಗೆ ರೀ? ಆಳೆ ಅಂತ ಏನು ಇದು ಇಲ್ಲ ರೀ, ನಾವು ಇಬ್ಬರು ಮಾಡಂತೀವಿ ಮೇಂಟೈನ್.
ಹಾಂ ಹ್ಞೂ
ಅವೊಬ್ಬ ನಾನೊಬ್ಬ ರೀ. ನಮ್ಮ ಮನಾರ ಇದ್ದ ನಾವೆಲ್ಲಾಗತ್ತು ಅವ್ರ ಇದು ಮಾಡ್ತಿರ್ತಾರೋ, ನಮ್ಮ ಇಬ್ಬರ ಮೇಲೆ ರೀ.
ಹ್ಞೂ
ನಾವೇನು ಆ ಪಾಳು ಏನು ಇದು ಮಾಡಂಗಿಲ್ಲ ರೀ.
ಹ್ಞೂ
ಇದಕ್ಕಂತೇಳಿ ಭಾಳ ತನಕ ನಿಂದ್ರಂಗಿಲ್ಲ ರೀ. ಮುಂಜಾನೆ ಒಂದು ತಾಸ, ಸಂಜೆ ಒಂದು ತಾಸ ಗುದ್ದಾಡಿದ್ರೆ ಇದಾಯ್ತು ರೀ. ಮೇವನು 3 ಟೈಮ್ ಹಾಕ್ತೀವಿ ರೀ.
ಇದನ್ನ ಬಿಟ್ಟು ಮತ್ತೆ ಬೇರೆ ಕೆಲಸನೂ ಮಾಡ್ಕೋಬೇಕು.
ಹಾಂ, ನಾವು ಬೇರೆ ಕೆಲಸನ ಮಾಡ್ತೀವಿ ರೀ. ಇದೇ ವೆಸ್ಟರ್ನ್ ಟೈಮ್ದಾಗ.
ಒಂದು ಉಪಕಸಬು ಥರ, ಒಂದು ಕೃಷಿ ಒಳಗೆ ಒಂದು ಉಪಕಸಬು ಥರ ಮಾಡ್ಕೋತೀರಿ.
ಹಾಂ ಹಾಂ, ಮಾಡ್ಕೊಂಡು ಹೋಗ್ರಿ ಅದನ್ನು.
ಕೃಷಿನೂ ಮಾಡ್ತಿರ್ಬೇಕು.
ಹ್ಞೂ ರೀ.
ಜಮೀನು, ಕಬ್ಬು ಪಬ್ಬು
ಕಬ್ಬ, ಉಳ್ಳಾಗಡ್ಡಿ, ಶೇಂಗಾ, ಬತ್, ಉದ್ದ ಎಲ್ಲ ಥರ ಬೆಳಿತೀವಿ.
ಕೃಷಿ ಜೊತೆಗೆ ಇದನ್ನು ಒಂದು ಮಾಡ್ಬೇಕಂತ ಹೇಳಿ ಇದರಿಂದ ನಿಮ್ಗೆ
ಹಾಂ, ಇದೊಂದು ಮಾಡ್ಬೇಕಂತ ಮಾಡೀವಿ. ಲಾಭ ಅನ್ಸೈತೆ ರೀ. ಹ್ಞೂ.
ಪ್ರತಿ ವರ್ಷ ಇದರಿಂದ ಅಂದಾಜು ಆದಾಯ ಎಷ್ಟು ಪಡ್ಕೋತೀರಿ ನೀವು?
ಏನು ನಾವು ಮರಿ ಹಾಕಿದಂಗೆ ರೀ, ಭಾಳ ಹಾಕಿದ್ವಿ ಅಂದ್ರೆ 2 ಲಕ್ಷ 3 ಲಕ್ಷ ಬರ್ತೈತೆ ರೀ. ಮತ್ತು ವಾಡೆ ಇದ್ವು ನಮ್ಮ ಹೊಲ್ದಾನ್ ತೆಗೆದು ಭಾಳ ಬಂದು ಅಂದ್ರೆ ಕಡಿಮೆ ಮಾಡ್ಕೋತೀವಿ.
ಹ್ಞೂ ಹ್ಞೂ
ಮತ್ತು ಹೊಲ್ದಾನ್ ತೆಗೆದು ಕಮ್ಮಿ ಅದು ಅಂದ್ರೆ ಇವನ್ನ ಹೆಚ್ಚು ಮಾಡ್ಕೋತೀವಿ.
ಇವನ್ನ ಹೆಚ್ಚು ಮಾಡ್ಕೊ.
ಹಾಂ ರೀ, ನಮ್ಮ ಅಣು ತಕ್ಕಂತೆ ಮಾಡ್ಕೊಂಡು ಹೊಂಟೇವಿ ರೀ.
ಇವು ಎಲ್ಲಿಂದ ತರ್ತೀರಿ ಇವನ್ನ
ತರೋದಾದ್ರೆ ಮುಧೋಳ, ಕೆರೂರು ರೀ. ಹ್ಞೂ ರೀ.
ಸಣ್ಣ ಮರಿ ಇದ್ದಾಗ?
ಸಣ್ಣ ಮರಿ ಇದ್ದಾಗ ಟಗರು ಮರಿ ಆಗ್ತದಲ್ಲ ರೀ, ಅಂಥವು ಸಣ್ಣ ಇದ್ದಾಗ ತರ್ತೀವಿ. ಆ ನಂತರ ಅವ್ನು ದೊಡ್ಡ ಮಾಡ್ಕೇಶನ್ ಮಾರ್ತೀವಿ.
ಹ್ಞೂ.
ಎಲ್ಲಾರು ಬಡ್ಸಾಡಕ ಇದು ಅಂದ್ರೆ ಹಂಗೂ ಮಾಡ್ತೀವಿ, ಇರ್ಲಿಕ್ಕಂದ್ರೆ ಹಿಂಗೆ ಮಾಡ್ತೀವಿ.
ಇದು ಲೋನ್ ಏನು ಮಾಡಿ?
ಏನು ಮಾಡಿಲ್ಲ ರೀ, ಸ್ವಂತ ಹಾಕಿವ್ರಿ, ಸ್ವಂತ ಮಾಡೀವ್ರಿ.
ಹಾಂ ಹಾಂ.
ಶೆಡ್ಡಿನ ಸಲುವಾಗಿ ಅಂತ ಹೇಳಿ ಏನು ಸಬ್ಸಿಡಿ ಅದು ಏನೋ ತಗೊಂಡು?
ಏನು ಲೋನ್ ಮಾಡಿಲ್ಲ ರೀ, ಏನು ಸಬ್ಸಿಡಿ ಇಲ್ಲ ರೀ, ಏನಿಲ್ಲ.
ಈಗ ಹೊಸ್ದಾಗಿ ಶುರುವಾಗಿ ಮಾಡ್ಬೇಕನ್ನೋರ್ಗೆ ಏನು ಸಲಹೆ ಕೊಡ್ತೀರಿ?
ಈ ಸಲ ಏನಕ್ಕೆ ಏನೈತ್ರಿ, ಚಲೋ ತ ಮಾಡೋರು ಇದ್ರೆ ಮಾಡ್ಕೋಬೋದು ರೀ. ಇದು ತಳಗಿಂದಕ್ಕನ ರೋಗ ಪಾಗ ಇದು ಜಡ್ಡತ್ತು ಬರ್ತಾವೆ, ಇದು ಮ್ಯಾಗ ಆದ್ರೆ ಏನು ಇದಿಲ್ಲ ರೀ.
ಹಾಂ, ಅಂದ್ರೆ ಈ ರೀತಿ ಇದ್ರೆ ಚಲೋ, ಯಾವುದೇ ರೋಗ ರುಜಿನಗಳು ಬರೋದಿಲ್ಲ.
ಹಾಂ, ಚಲೋ, ಏನೂ ಇಲ್ಲ, ಉಣ್ಣೆ ಬರಂಗಿಲ್ಲ, ಉಣ್ಣೆ ಹತ್ತಂಗಿಲ್ಲ, ಚಿಕ್ಕಾಡಾಗಂಗಿಲ್ಲ, ಏನೂ ಇಲ್ಲ ರೀ.
ಹಾಂ ಹಾಂ.
ಎಲ್ಲ ಥರ ಅನುಕೂಲ ಆಕತಿ ಇಲ್ಲಿ. ಇದು ತಳಗಾತ ಅಂದ್ರೆ ಉಣ್ಣೆ ಆಕತಿ ರೀ.
ಹ್ಞೂ ಹ್ಞೂ.
ಉಣ್ಣೆ ಚಿಕ್ಕಾಡ ಅದು ಅಂದ್ರೆ ಅದು ಮರಿಗಳು ಚಲೋ ಬರಂಗಿಲ್ಲ.
ಇದು ನೀರಿನ ವ್ಯವಸ್ಥೆ ಮಾಡಿರಲ್ರಿ, ಅದು ಯಾವ ರೀತಿ ಮಾಡಿರ ಅಂತ ಸ್ವಲ್ಪ ಹೇಳ್ಕೊಡ್ರಿ.
ಇಲ್ಲಿ ಸಿಂಟ್ಯಾಕ್ಸ್ ಐತ್ರಿ.
ಹಾಂ
ಸಿಂಟ್ಯಾಕ್ಸ್ ತಂದ ಇಲ್ಲಿ ಪೈಪ್ ಕೊಟ್ಟ ಇಲ್ಲಿ ಒಂದು ಬಾಲ್ ಬರತ್ರಿ ಇಲ್ಲಿ.
ಹಾಂ.
ಇಲ್ರಿ, ಅದೇನು ಬಕೆಟ್ ಐತಲ್ರಿ, ಆ ಬಕೆಟ್ದಾಗ ಬಾಲ್ ಬರೋದ್ರಿ.
ಹ್ಞೂ ರೀ. ಹ್ಞೂ
ಇವು ಏಟು ಕುಡಿತಾವು ಅಷ್ಟ ನೀರು ಹೊರ ಬಿಡ್ತತ್ರಿ. ಅದು ಒಂದು ಲೆವೆಲ್ ಇಟ್ಕೊಂಡು ಹಾಕೊಂಡ್ಬಿಡುದ್ರಿ ಅದನ್ನು.
ಹ್ಞೂ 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 ಹ್ಞೂ
ಆ ಲೆವೆಲ್ ತಕ್ಕನ ಅದು ಇದಾಗ ಇದು ನೀರು ಬರ್ತಾವ್ರಿ ಇಲ್ಲಿ.
ಹ್ಞೂ
ಅವು ಎಷ್ಟು ಕುಡಿತಾವ ಅಷ್ಟ ಬರ್ತಾವೆ, ಹೆಚ್ಚು ಓವರ್ಫುಲ್ ಆಗಂಗಿಲ್ಲ, ಕಡಿಮೆ ಬರಂಗಿಲ್ಲ.
ಹೆಚ್ಚಾಗಿ ಬರಂಗಿಲ್ಲ. ಹಾಂ, ಎಷ್ಟು ಕುಡಿತಾವ ಅಷ್ಟ ಬರ್ತಾವ್ರಿ, ಹೆಚ್ಚು ಹೆಚ್ಚಿಗೆ ಬರಂಗಿಲ್ಲ ರೀ, ಓರ್ಪುಲ್ ಆಗಂಗಿಲ್ಲ ರೀ.
ಹ್ಞೂ.
ಭಾಳ ಚೆನ್ನಾಗಿ ನೀರು.
ಅದ 4 ದಿನಕ್ಕೆ 5 ದಿನಕ್ಕೆ ಒಮ್ಮೆ ವಾಶ್ ಮಾಡ್ತೀವಿ ರೀ. ಅದನ್ನ ತೊಳೆದು ತೊಳೆದು ತಳ ಬಿಟ್ಟು ಬಿಡ್ತೀವಿ ರೀ ನೀರು.
ಹಾಂ, ಕೋಳಿ ಮೊಟ್ಟೆ. ಹ್ಞೂ.
ಅದ ನೀರನ್ನ ತಳ ಕೋಳಿಗೆ ಹೋಗತ್ರಿ.
ಹಾಂ ಹಾಂ ಹಾಂ.
ಇದು ಎಷ್ಟು ಖರ್ಚಾತ್ರ ಅದು ನೀರಿನ ವ್ಯವಸ್ಥೆ ಮಾಡಕ್ಕೂ?
ಎಲ್ಲ ಕೂಡಿ ಇದಾಗೈತೆ.
ಅರೌಂಡ್.
ಹ್ಞೂ,
ಹ್ಞೂ
3.5 ಹತ್ರ ಮಟ ಅದು ಆಗೈತೆ ನೋಡ್ರಿ.
ಹ್ಞೂ. ಅವು ಮರಿ ಏನು ಹೋತ್ ಮರಿ?
ಹ್ಞೂ ಅಂತ ಒಂದು 5 ಅದಾವ ರೀ, ಹೆಣ್ಮರಿ ಒಂದು 6 ಅದಾವ.
ಹಾಂ ಹಾಂ.
ಅವ್ನು ಸಪ್ರೇಟ್ ಬೇರೆ ಹಾಕಿದ್ವಿ. ಇವ್ನು ಕಾಡ್ತಾವ ಅಂತೇಳಿ ಮಲಿ ಕುಡಿಯಾಕ ಕಾಡ್ತಾವ್ರಿ, ಅದ್ರ ಸಂಬಂಧ ಸಪ್ರೇಟ್ ಹಾಕಿವಿ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ನಿಮ್ಗೇನು ತಿಳಿತೈತಿ ಹೇಳ್ರಿ ನೀವು. ನಾವು ಕೇಳ್ಬೇಕಾದ್ರೆ ನಮಗೂ.
ರಾಜಸ್ಥಾನದಿಂದ ಒಂದು 40 ಮರಿ ತಂದಿದ್ದೀವಿ ರೀ.
ಹಾಂ
40 ಮರಿ ತಂದ್ರೆ ಅದು ಒಂದು ತಳಗಿದ್ದು ರೀ, ಮಳಿ ಹತ್ತಿ ಬಿಡ್ತಿ, ಅರ್ಧಕ್ಕೆ ಅರ್ಧ ಸತ್ತು ಹೋದವು ರೀ.
ಹಾಂ.
ಅದ್ರ ಪೂರ ಲಾಸ್ ಆಗ್ಯಾವ ರೀ.
ಎಷ್ಟು ಹಾಕಿದ್ರಿ ಅವಾಗ?
40 ಮರಿ ಹಾಕಿದ್ದೀವಿ ರೀ ರಾಜಸ್ಥಾನದಿಂದ ರೀ.
40. ಅಲ್ಲಿದ್ದ ತಂದಿದ್ರನ್ರಿ?
ಹಾಂ, ಅಲ್ಲಿಂದ ತಂದಿದ್ದೀವಿ ರೀ.
ಯಾವ ತಳಿ ತಂದಿದ್ರು?
ರಾಜಸ್ಥಾನ ಅದೊಂದು ಬೇರೆನೇ ಬರತ್ತೆ ರೀ, ಸಿರೋಹಿ ಬರತ್ತೆ ರೀ.
ಇವೆಲ್ಲ ಸಿರೋಹಿ.
ಆ ಥರ ತಂದದ್ದು ಅದೇನೈತಿ ಲಾಸ ಮಾಡಿಬಿಡ್ತೀರಿ ಅದು.
4 ರೂಪಾಯಿ ಕೆಜಿ ರೀ, ಕೆಜಿ ಮ್ಯಾಗ ತಂದಿರ.
ಹಾಂ.
400 ರೂಪಾಯಿ ಕೆಜಿ ಹಂಗೆ ತಂದಿದ್ದೀವಿ ರೀ ಅದನ್ನು.
400 ರೂಪಾಯಿ ಹಂಗ್ರಿ ಎಲ್ಲ ಟ್ರಾನ್ಸ್ಪೋರ್ಟಿಂದ ಖರ್ಚೆಲ್ಲ?
ಹ್ಞೂ ರೀ. ಎಲ್ಲ ಏಟ ಇಲ್ಲಿ ತಂದು ಇಳಿಸ್ಬೇಕಾದ್ರೆ 400 ರೂಪಾಯಿ ರೀ
ಕೆಜಿಗೆ 1 ಕೆಜಿಗೆ.
ಹಾಂ.
ಒಂದು ಕೆ ಜಿಗೆ ರೀ.
ಎಷ್ಟು ಲಕ್ಷ ಹೋಗಿರ್ಬೇಕು ರೀ ಅವಾಗ?
ಒಂದು 3.5-4 ಲಕ್ಷ ರೂಪಾಯಿ ಲಾಸ್ ಆತ್ರಿ ಅದ್ರ.
ಲಾಸ್ ಅಂದ್ರೆ
ಎಲ್ಲ ದುಡ್ಡಿಕಿನೂ ವೇಸ್ಟ, ಅದು ಇದನ್ನು ಇದಾತು.
ಯಾವ
ಆ ನಂತರ ಇವನ್ನ ಅವ್ನು ಬ್ಯಾಡ, ಇವನ್ನ ಜವಾರಿ ಮಾಡ್ಬೇಕಂತೇಳಿ, ಹಾಂ ನಮ್ದು ಚಲೋ ಆಕತ್ತೇಳಿ ನಮ್ದು ಮಾಡಿದೀವಿ ರೀ.
ನಮ್ಮ ದೇಶಿ ತಳಿನ. ಹಾಂ.
ಈ ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳೋಂಥವನ್ನ ಇಲ್ಲಿ ನಮ್ಮ ಏರಿಯಾದಾಗ ನಾವು ಮಾಡಿದ್ರನ್ನ ಚಲೋ.
ಹಾಂ, ಅದು ನಮ್ಮದು ಇದಕ್ಕೆ ಹೊಂದ್ಕೊಲಿಲ್ಲ ರೀ ಅದು,
ಯಾವುದು ಜಟ್ ಬರಂಗಿಲ್ಲ, ರೋಗ ಬರಂಗಿಲ್ಲ.
ಹ್ಞೂ
ನಮ್ಮ ವಾತಾವರಣಕ್ಕೆ ಹೊಂದ್ಕೊಲಿಲ್ಲ ಅದು,
ಹಾಂ, ಈ ಹೊರಗಿನೂ ಬೇರೆ ದೇಶದ್ದು ಆಗಲಿ ಬೇರೆ ತಳಿ ತಂದು ನಾವು ಇಲ್ಲಿ ಜೋಪಾನ ಮಾಡಕ್ ಹೋದ್ರ ಅವು ಜಡ್ ಜಾಸ್ತಿ ಬರ್ತಾವ.
ಆಗಂಗಿಲ್ಲ ರೀ. ಹ್ಞೂ ರೀ,
ಈ ವಾತಾವರಣಕ್ಕೆ ಹೊಂದ್ಕೋಬೇಕು ಅವು.
ಹೌದು ರೀ. ಈಗ ಅವ ಹಂಗೆ ಆತ್ರಿ. ಇಲ್ಲಿ ತಂದು ಇದಕ್ಕೆ ಮಾಡೋಕನ ಮಳೆ ಹತ್ತಿ ಬಿಡ್ತೀರಿ.
ಹಾಂ.
ಹ್ಞೂ
ಮಳೆ ಹತ್ತ ಅಂತಲೇ ಒಟ್ಟು ಉಚ್ಕೋದು ಕೆಮ್ಮುದು ಇದು ಹಾಕಿಸಿಂದ ದಿನ 1 2 1 2 ಸಾಯಕತ್ತಿದ್ವು ರೀ ಅವು.
ಹ್ಞೂ
ಸಾಯಕತ್ತ ಅಂತಲೇ ಅವ್ನು ಬ್ಯಾಡ ಬ್ಯಾಡತ್ತೆ ಹುಟ್ಟು ತಳ ಹರಿಸ್ಕಿಸಿಂದ ಆ ನಂತರ ಇವನ್ನ ಮಾಡ್ಕೊಂಡು ಟಗರ್ ಮಾಡಿದ್ವಿ ರೀ.
ಹ್ಞೂ
ಹೊಳ್ಳೆ ಟಗರ್ ಮಾಡಂತಲೇ ಲಾಭ ಅನ್ಸಾಕತ್ತಿ, ಉಣ್ಣೆ ಹಾಕತ್ತು ರೀ. ಅದಕ್ಕೆ ಅಂತರ ಮಾಡ್ಕೊಂಡ್ವಿ ಮ್ಯಾಕ.
ಹ್ಞೂ. ಇವು ನಮ್ಮ ದೇಶಿ ತಳಿ ಏನು ಚೆಕ್ ಮಾಡೋದೇನು ಬೇಕಾಗಿಲ್ಲ, ಆರಾಮ್ ತಂದು.
ಏ ಇಲ್ಲ ಇಲ್ರಿ. ಹ್ಞೂ, ಆರಾಮ್ ರೀ.
ಹಾಂ
ಏನಾರು ಜ್ವರ ಪರ ಬಂದು ಅಂದ್ರೆ ಮಬ್ಬ ಹಾಕಾವ್ರಿ, ಚೆಕ್ ಮಾಡ್ತೀವಿ ಜ್ವರದ ಇಂಜೆಕ್ಷನ್ ಮಾಡ್ತೀವಿ.
ಹಾಂ. ಹ್ಞೂ.
ಹಿಂಗಾಗಿ ಬರ್ಬರ್ಗ ಅಟ್ ಜಂತಿನ ಔಷಧ ಅಟ್ ಹಾಕ್ಬೇಕ್ರಿ.
ಹಾಂ.
ಇಳಿದಿನ ಒಂದು 15 ದಿನದಾಗ ಅಟ್ ಜಂತಿನ ಔಷಧ ಹಾಕಿದ್ರೆ ಏನು ಮತ್ತೇನು ಹೆಚ್ಚಾನ ಹೆಚ್ಚು ಜ್ವರ ಬರೋದು ಇದು ಬರೋದು ಕಮ್ಮಿ ರೀ.
ಹ್ಞೂ ಹ್ಞೂ
ಇವ್ದೇನೈತಿ ಹೆಂಗಾದ್ರೂ ಅನುಕೂಲ ಆಕಾವು.
ಹ್ಞೂ
ಅವೇನೈತಿ ಭಾಳ ಇದಾಕತ್ರಿ. ಆದ್ರೆ ಲಘು ತಯಾರಾಕತ್ರಿ ಅದ, ಇದ್ರಷ್ಟು ಇದಾಗಲ್ಲ, ಲಘು ಉಬ್ತತಿ.
ಹ್ಞೂ.
ಆದ್ರೆ ಜಡ್ ಪಡ್ ಭಾಳ ಕಾಡ್ತದ.
ಹಾಂ.
ಇಲ್ಲೇ ಹುಟ್ಟಿ ಇಲ್ಲೇ ಅದು ಅಂದ್ರೆ ಅಟ್ ಅನುಕೂಲ ಆಗ್ಬೋದು ರೀ. ಈಗ ನಾವು ಅಲ್ಲಿಂದ ತಂದು ಇದು ಮಾಡಾಕಂತಲೇ ಅನುಕೂಲ ಆಗಲಿಲ್ಲ ನಮಗೆ ಅವು.
ಹ್ಞೂ.
ಅದ್ರಾಗ ಪ್ಲಾಪು ಅದು ಏನ್ರಲ್ಲ ಭಾಳ ಹಾಕೋದ ಭಾಳ ಆತ್ರಿ ಆಗಲ್ಲ.
ಹಾಂ.
ಈಗೇನು ಇವನು ಮ್ಯಾಗ ಏನು ಮಾಡೀವ್ರಿ, ಇದ್ರ ಲಾಭನ ಆಗೈತ್ರಿ, ಏನು ನುಕ್ಸಾನ್ ಆತು ಅಂತ ಏನಿಲ್ಲ.
ಹ್ಞೂ.
ಮ್ಯಾಲ ಮಾಡೋದ್ರಿಂದ ಯಾವುದೋ ಒಂದು ರೋಗ ರುಜಿನ ತೊಂದರೆ ಆಗೋದಿಲ್ಲ ಅನ್ನೋದು ನಿಮ್ಮ ಅಭಿಪ್ರಾಯ.
ರೋಗ ಅಂತೂ ಏನೂ ಬರಂಗಿಲ್ಲ ರೀ. ಇಲ್ಲ ರೀ. ಏನು ಲಾಸ್ ಆಕತಿ, ಇದನ್ನು ಮಾಡಬೇಡ ತಂದು ಅವ್ರು ಅಂದ್ರಿ. ಅದನ್ನೇನು ತಲೆ ಕೆಡ್ಸೋಲ್ಲ, ಅದು ಏನು ಅದದು ಆಕತ್ತತಿ ಕಿಶಿಂದ ಒಟ್ಟು ಮಾಡ್ಸಾಕಚ್ಚೆ ಮಾಡಿದೀವಿ ರೀ.
ಹಾಂ. ಹ್ಞೂ.
ನಮ್ಮ ಅಣ್ಣಾರು ಬ್ಯಾಡ ಅನ್ನಕತ್ತಿದ್ರು ರೀ. ಬ್ಯಾಡ ಅಂದ್ರೆ ನೋಡೋ ಬಿಡು ಮತ್ತೆ ಕಿಶಿಂದ ಮಾಡಿದ್ವಿ ರೀ. ಅದೆಲ್ಲ ನಮಗೆ ಸಕ್ಸಸ್ ಆಗೈತೆ ರೀ.
ಹ್ಞೂ.
ಎಷ್ಟು ವರ್ಷ ಆತ್ರಿ ಈಗ ನೀವು?
3 ವರ್ಷ, ನಾಲ್ಕನೇ ವರ್ಷ ಚಾಲ್ತಿ ಐತೆ ನೋಡಿರಿ. ಹ್ಞೂ ರೀ.
ವರ್ಷಕ್ಕೆ ಒಂದು ಬೀಡು ಕಳಿಸ್ತೀರಿ?
ಹ್ಞೂ, ವರ್ಷಕ್ಕೆ ಒಂದು ಬೀಡ, ಮತ್ತು ಲಘು ಇದಾದು ಅಂದ್ರೆ ಎರಡು ಬೀಡ ಹಾಕವ್ರಿ.
ಎರಡು ಬೀಡ.
ಹ್ಞೂ.
ಇನ್ನೂ ಇದನ್ನೇನು ಹೆಚ್ಚು ಮಾಡ್ಬೇಕನ್ನೋ ಪ್ಲ್ಯಾನ್ ಅದೇನು ಇಟ್ಕೊಂಡಿರಿ?
ಏನು ನಮಗನು ಆದ್ರೆ ಮಾಡೋದು ರೀ.
ಹಾಂ ಹಾಂ.
ಅಂದ್ರೆ ಆಗೋದು ಅಭಾವ ಐತ್ರಿ ಈಗ.
ಹ್ಞೂ.
ಎಲ್ಲ ಥರ ವಿಚಾರ ಮಾಡ್ಬೇಕಲ್ರಿ. ಈಗ ನಮಗೆ ನಮ್ಮ ಇದಕ್ಕೆ ತಕ್ಕಂತ ಇಷ್ಟು ಮಾಡ್ಕೊಂಡು ಹೊಂಟೇವ್ರಿ.
ಮಾಡ್ರಿ. ಮಾಡ್ರೆ ಏನು ಚಲೋ ಮಾಡಿ.
ಅದಕ್ಕೆ ಅದೇನು ಸೊಟ್ಟಿಲ್ಲ ರೀ. ದುಡ್ಕೊನಾಗ ರಗಡ್ದು ಆಡೋದು ಗಾಂವ್ ಐತ್ರಿ.
ಹೊಲ ಮಾಡೋಕ್ಕಿಂತ ಇದ್ರಾಗ ಲಾಭ ಐತಿ.
ಹ್ಞೂ.
ಹಾಂ, ಹೊರಗೆ ಚಾರಣೆ ಸಾವಣೆ ಮಾಡೋಕ್ಕಿಂತ ಇದ್ರಾಗ ಲಾಭ ಐತಿ.